बगलकोटे जिले अद्भुत लोक अनावरण आरूढ़ वैभव थीम पार्क अद्धूरी उद्घाटने ಜಾಗಕ್ಕೆ ನೀವು ಹೋದ್ರೆ ಖಂಡಿತ ಬೆಚ್ಚಿ ಬೀಳ್ತೀರಾ ದೆವ್ವ ಭೂತಗಳು ಬೃಹತ್ ಹಾವುಗಳು ಮೊಸಳೆ ಕ್ರೂರ ಮೃಗಗಳೆಲ್ಲ ಒಂದೇ ಕಡೆ ನಿಮ್ಮನ್ನ ಬಿಟ್ಟು ಬಿಡದೆ ಕಾಡತ್ತೆ ಅಂದ ಹಾಗೆ ಈ ಜಾಗ ಇರೋದು ಕೂಡಲ ಸಂಗಮ ಮತ್ತು ಆಲಮಟ್ಟಿ ಮಧ್ಯೆ ಇರುವ ಚಿಟಗಿನ ಕೊಪ್ಪದಲ್ಲಿ ಇವೆಲ್ಲ ನಿಜ ಪ್ರಾಣಿಗಳಲ್ಲ ಕೇವಲ ಮನರಂಜನೆಗಾಗಿ ಬೊಂಬೆಗಳು ಆರೂಢ ವೈಭವ ಥೀಮ್ ಪಾರ್ಕ್ನಲ್ಲಿ ಕಂಡ ದೃಶ್ಯಗಳಿವು ಆರೂಢ ವೈಭವ ಥೀಮ್ ಪಾರ್ಕ್ ಉತ್ತರ ಕರ್ನಾಟಕದ ಬಹುದೊಡ್ಡ ಮನೋರಂಜನಾ ತಾಣವಾಗಿ ಆರಂಭವಾಗಿದೆ ಇಲ್ಲಿ ಮನೋರಂಜನಾ ಲೋಕವೇ ಸೃಷ್ಟಿಯಾಗಿದೆ ಇದರ ಉದ್ಘಾಟನೆಗೆ ಗಣ್ಯರ ದಂಡೆ ಹರಿದು ಬಂದಿತ್ತು ಆರೂಢ ವೈಭವ ಥೀಮ್ ಪಾರ್ಕ್ ಇವತ್ತು ನಾವು ನೋಡಿ ತುಂಬಾ ಸಂತೋಷಪಟ್ಟಿದ್ದೇವೆ ಬಹುಶಃ ಸದಾನಂದ ಮಹಾಸ್ವಾಮಿಗಳವರು ಶ್ರೀಶೈಲ ಜಗದ್ಗುರುಗಳು ಹೇಳಿದ ಹಾಗೆ ಅವರು ಸಾಧನಾನಂದ ಮಹಾಸ್ವಾಮಿಗಳನ್ನೋದ್ರಲ್ಲಿ ಎರಡು ಮಾತಿಲ್ಲ ಸಾಧನೆ ಮಾತಾಗಬೇಕಂತೆ ಮಾತನಾಡೋದೇ ಸಾಧನೆ ಆಗಬಾರ್ದಂತೆ ಇವತ್ತು ಈ ಆರೋಢ ವೈಭವ ಥೀಮ್ ಪಾರ್ಕನ್ನು ನೋಡಿದರೆ ಗೊತ್ತಾಗ್ತದೆ ಜನರಿಗೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ ಧಾರ್ಮಿಕವಾಗಿ ಸಿದ್ಧಾರೂಢರ ವಿಚಾರವನ್ನೂ ತಿಳಿಸಿದ್ದಾರೆ ಅಂದ ಮೇಲೆ ಜನರಿಗೆ ಎರಡೂ ಕೂಡ ಇಲ್ಲಿ ನೋಡಿ ಸಂತೋಷ ಪಡುವಂತ ಅಪರೂಪದ ಈ ಥೀಮ್ ಗುರುಶಾ ನಾಡಿನ ಪೂಜ್ಯರೆಲ್ಲ ಆಗಮಿಸಿದ್ರು ಬಂದ ಪೂಜ್ಯರಿಗೆ ಪದ ಪೂಜೆ ಮಾಡುವ ಮೂಲಕ ಸ್ವಾಗತ ಮಾಡಿಕೊಂಡ್ರು ಆರೂಢ ವೈಭವ ಕ್ರಿಯೇಷನ್ಸ್ ಪ್ರೈವೇಟ್ ಲಿಮಿಟೆಡ್ ನ ಸಂಸ್ಥಾಪಕ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು ಸಂಪೂರ್ಣ ನೇತೃತ್ವ ವಹಿಸಿದ್ರು ಬಾಗಲಕೋಟೆ ಜಿಲ್ಲೆ ಮತ್ತು ತಾಲೂಕು ಸರಹದ್ದಿನಲ್ಲಿರ್ತಕ್ಕಂಥ ಚಿಟಗಿನಕೊಪ್ಪ ಗ್ರಾಮದ ಸರಹದ್ದಿನಲ್ಲಿ ಸುಮಾರು ಹನ್ನೊಂದು ಎಕರೆ ಜಾಗದಲ್ಲಿ ಆರೂಢ ವೈಭವ ಅಂತ ಥೀಮ್ ಕಾರ್ಯವನ್ನು ನಿರ್ಮಾಣ ಮಾಡಿದ್ದೇವೆ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಇದು ಖರ್ಚಾಗಿದೆ ಒಟ್ಟು ಅರವತ್ತು ಕೋಟಿ ರೂಪಾಯಿದ ಒಂದು ಅಂದಾಜು ವೆಚ್ಚದಿಂದ ನಿರ್ಮಾಣ ಹಂತದಲ್ಲಿದೆ ಕೆಲವೊಂದು ಉದ್ಘಾಟನೆಯಾಗಿದೆ ಪ್ರದರ್ಶನಕ್ಕೆ ಕೆಲವೊಂದು ವಿಭಾಗಗಳನ್ನು ಉದ್ಘಾಟನೆ ಇವತ್ತು ಮಾಡಿದ್ದೇವೆ ಮುಂದೆ ಎಲ್ಲ ಹಂತವಾಗಿ ಮುಗಿದು ಅರವತ್ತು ಕೋಟಿ ರೂಪಾಯಿ ಒಂದು ಅಂದಾಜು ವ್ಯವಸ್ಥೆಯಿಂದ ಇದನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ ಎಲ್ಲರೂ ಸಂತೋಷ ಪಡಲಿ ಅಬಾಲ ವೃದ್ಧರಾಗಿ ಅಲ್ಲಿ ಆ ಜಾತಿ ಈ ಜಾತಿ ಆ ಕುಲ ಈ ಕುಲ ಅಥವಾ ಸಣ್ಣವರು ದೊಡ್ಡವರು ಯಾವುದೇ ಭೇದ ಇಲ್ಲದ ಎಲ್ಲರೂ ಈ ಥೀಮ್ ಪಾರ್ಕನ್ನು ನೋಡಲಿ ಆನಂದ ಪಡಲಿ ಅಂತಕ್ಕಂಥ ವಿಚಾರದಿಂದ ಇದನ್ನು ಮಾಡಿದ್ದೇವೆ ರಿಬ್ಬನ್ ಕತ್ತರಿಸುವ ಮೂಲಕ ಮಹಾಸ್ವಾಮೀಜಿಗಳು ಥೀಮ್ ಪಾರ್ಕ್ ಉದ್ಘಾಟಿಸಿದರು ಬಳಿಕ ಥೀಮ್ ಪಾರ್ಕಿನ ಥಿಯೇಟರ್ನಲ್ಲಿ ಪ್ರದರ್ಶನವಾದ ಮಹಾಯೋಗಿ ಸಿನಿಮಾ ವೀಕ್ಷಣೆ ಮಾಡಿದ್ರು ಇಲ್ಲಿ ತ್ರೀ ಡಿ ಮತ್ತು ಸೆವೆನ್ ಡಿ ಥಿಯೇಟರ್ಗಳಲ್ಲಿ ಸಿನಿಮಾ ನೋಡೋದೇ ಅದ್ಭುತ ಅನುಭವ ನೀಡುತ್ತೆ ಶ್ರೀಶೈಲ ಜಗದ್ಗುರುಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಬಹಳ ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ ಖಾಲಿ ಕುಂಟು ಸ್ವಾಮಿಗಳಲ್ಲ ಅವರು ಯಾವಾಗಲೂ ಏನಾದರೂ ಮಾಡ್ತಾ ಇರಬೇಕು ಅನ್ನುವಂತಹ ಒಬ್ಬ ಅಪರೂಪದ ಕ್ರಿಯಾಶೀಲ ಸ್ವಾಮಿಗಳು ಅವರು ಮಂಟೂರಿಗೆ ಬಂದಾಗ ಮಠ ಅಂತ ಹೇಳ್ಕೊಳಕ ಅಲ್ಲಿ ಬರೀ ಗಂಟೆ ಇತ್ತು ಮತ್ತೇನು ಇರಲಿಲ್ಲ ಅದನ್ನೆಲ್ಲ ಸರಿಸಿ ಇವತ್ತು ಮಂಟೂರನ್ನು ಒಂದು

ಬೆಚ್ಚಿ ಬೀಳಿಸುತ್ತೆ ಭಯಾನಕ ಭೂತ ಬಂಗ್ಲೆ ರೂರ ಮೃಗಗಳಿಂದ ಕೂಡಿದ ಜಂಗಲ್ ನಿರ್ಮಾಣ ವಿಜ್ಞಾನ ಲೋಕವಂತೂ ಬೇರೊಂದು ಪ್ರಪಂಚವನ್ನ ಅನಾವರಣ ಮಾಡುತ್ತೆ ಆಕರ್ಷಕ ಬಾವಿ ಮನುಷ್ಯನ ನರನಾಡಿಗಳು ಕಾಣುವಂತ ದೇಹ ಆಕೃತಿ ಸೇರಿದಂತೆ ಅನೇಕ ವೈಜ್ಞಾನಿಕ ವಸ್ತುಗಳನ್ನ ಕಾಣುವ ಭಾಗ್ಯ ಇಲ್ಲಿದೆ ಥೀಮ್ ಪಾರ್ಕ್ ಒಳಾಂಗಣದಲ್ಲಿ ಸಿದ್ದಾರೂಢರ ಬೃಹತ್ ಪ್ರತಿಮೆ ನಿರ್ಮಿಸಲಾಗಿದೆ ಥೀಮ್ ಪಾರ್ಕಿನಲ್ಲಿ ಭೂತದ ಮನೆಯ ಒಳ ಹೊಕ್ರೆ ಬೆಚ್ಚಿ ಬೀಳೋದು ಪಕ್ಕ ನೀವೇನಾದ್ರೂ ಹಾರರ್ ದೃಶ್ಯಗಳನ್ನ ಇಷ್ಟಪಡ್ತೀರಾ ಅಂತಾದ್ರೆ ಇಲ್ಲಿಗೊಮ್ಮೆ ಭೇಟಿ ನೀಡಲೇಬೇಕು ಕೃತಕ ಹೆಣಗಳು ಸಮಾಧಿ ಅಸ್ಥಿ ಪಂಜರಗಳು ಭಯಾನಕ ಸನ್ನಿವೇಶ ಸೃಷ್ಟಿ ಮಾಡುತ್ತೆ ತನ್ನಿಂದ ತಾನೇ ಹೆಣಗಳು ಎದ್ದು ಕುತ್ಕೊಳ್ಳುವ ದೃಶ್ಯಗಳು ಇಲ್ಲಿವೆ ಟ್ರೆಕ್ಕಿಂಗ್ ಪ್ರಿಯರು ದಟ್ಟ ಅರಣ್ಯ ಸುತ್ತಾಡಬೇಕು ಅಂತ ಆಸೆ ಇದ್ರೆ ಇಲ್ಲಿಗೆ ಬನ್ನಿ ಥೀಮ್ ಪಾರ್ಕಿನಲ್ಲಿ ಬೃಹತ್ ಜಂಗಲ್ ಸಫಾರಿ ಅವಕಾಶವಿದೆ ದಟ್ಟ ಕಾಡಿನೊಳಗೆ ಹಾವು ಹುಲಿ ಮೊಸಳೆ ಸೇರಿದಂತೆ ಅನೇಕ ವನ್ಯ ಮೃಗಗಳ ಲೋಕವೇ ತೆರೆದುಕೊಳ್ಳುತ್ತೆ ಒಂದು ಥೀಮ್ ಪಾರ್ಕನ್ನು ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷಲಾದಾಗ ಉದ್ಘಾಟನೆಯನ್ನು ಮಾಡಿದೆ ಅದೇ ಭಾಳ ಸೊಗಸಾಗಿ ಮೂಡಿಬಂದಿತ್ತು ಅಂದಿನ ಕಾಲದಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದು ಮತ್ತೊಂದು ಥೀಮ್ ಪಾರ್ಕ್ ನಮಗೆ ಒಂದು ಆ ಭಾಗಕ್ಕಾದರೆ ಒಂದು ಈ ಭಾಗಕ್ಕೆ ಒಂದು ಉತ್ತರ ಕರ್ನಾಟಕಕ್ಕೆ ಒಂದು ಮು ಕಳಸ ಮುಕುಟ ಅಂತಲೇ ಹೇಳೋದಕ್ಕೆ ಬಯಸ್ತೀನಿ ಎಲ್ಲರೂ ಬೆಂಗಳೂರದಕ್ಕೆ ಹೋಗೋದಕ್ಕಾಗಲ್ಲ ಬೆಂಗಳೂರಿನ ಒಂದು ಆ ಒಂದು ವೆಚ್ಚವನ್ನು ಬರೆಸಿ ಥೀಮ್ ಪಾರ್ಕ್ನಲ್ಲಿ ಒಂದು ಆನಂದವನ್ನು ಪಡೆಯೋದಕ್ಕೆ ಸಾಧ್ಯ ಆಗಲ್ಲ ಆದರೆ ನಮ್ಮ ಗುರುಗಳು ಸದಾನಂದ ಶ್ರೀಗಳು ಇವತ್ತು ಶ್ರೀಶೈಲ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಭಾರತಿ ಶಿವಾನಂದ ಅಪ್ಪನವರ ಒಂದು ಸಾನ್ನಿಧ್ಯದಲ್ಲಿ ಹಾಗೂ ಉಳಿದಂಥ ಎಲ್ಲ ಶ್ರೀಗಳ ಸಾನ್ನಿಧ್ಯದಲ್ಲಿ ಇದನ್ನು ಉದ್ಘಾಟನೆಗೊಂಡಿದೆ ಬರುವಂಥ ಜನವರಿ ಒಂದರಿಂದ ಇದು ಕಾರ್ಯಾರಂಭಗೊಳ್ತಾ ಇದೆ ಎಲ್ಲ ಜಿಲ್ಲೆಯ ಹಾಗೂ ಸುತ್ತಮುತ್ತಲ ಜಿಲ್ಲೆಯ ಎಲ್ಲ ಸಮಸ್ತ ಸಾರ್ವಜನಿಕರು ಇಲ್ಲಿ ಬಂದು ಆನಂದಿಸಬೇಕು ಯಾಕಂತಂದರೆ ಸವೆಂಡಿಯ ಆಗಿರ್ಬೋದು ಜೊತೆಗೆ ಜಂಗಲ್ ಪಾರ್ಕ್ ಆಗಿರ್ಬೋದು ಅದರ ಸಾಕಷ್ಟು ವಿಭಿನ್ನವಾದಂತ ಒಂದು ಪ್ರಯತ್ನವನ್ನ ಬೆಂಗಳೂರು ಹಾಗೂ ಬೇರೆ ಬೇರೆ ಪೂನಾ ಬಾಂಬೆಯಲ್ಲಿರುವಂಥ ಒಂದು ಥೀಮ್ ಪಾರ್ಕ್ ಒಂದು ಮಾದರಿಯನ್ನ ಇಲ್ಲಿ ಮಾಡಿದರೆ ಥೀಮ್ ಪಾರ್ಕ್ ಆಭರಣದಲ್ಲಿ ತಾಯಿ ಮಗುವನ್ನ ಆರೈಕೆ ಮಾಡುವ ಪ್ರತಿಮೆ ಕಂಗೊಳಿಸುತ್ತೆ ಜೊತೆಗೆ ಕುಟುಂಬ ಸಮೇತರಾಗಿ ನಿಂತ ಬೊಂಬೆಗಳು ಆನೆಗಳ ಆಕೃತಿಗಳು ಕಣ್ಮನ ಸೆಳೆಯುತ್ತವೆ ಇಂಚಲದ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಚಿದಂಬರಾಶ್ರಮದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಬೀಲಕೆರೂರ್ನ ಸಿದ್ದಲಿಂಗ ಶಿವಾಚಾರ್ಯರು ನಿಡಗುಂದಿ ರುದ್ರಮುನಿ ಶಿವಾಚಾರ್ಯರು ಹುಣಶ್ಯಾಳ ನಿಜಗುಣ ದೇವರು ಸಂಸದ ಪಿಸಿ ಗದ್ದಿಗೌಡರ್ ಶಾಸಕ ಮೇಟಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ್ ಸೇರಿದಂತೆ ಗಣ್ಯರ ದಂಡೆ ಹರಿದು ಬಂದಿತ್ತು ಈ ಥೀಮ್ ಪಾರ್ಕ್ ಜನವರಿ ಒಂದರ ಹೊಸ ವರ್ಷದ ದಿನವೇ ಕಾರ್ಯಾರಂಭ ಮಾಡಲಿದೆ ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗುತ್ತೆ ಇನ್ನು ಆರೂಢ ಥೀಮ್ ಪಾರ್ಕಿನಲ್ಲಿ ಸಾರ್ವಜನಿಕರಿಗೆ ಇನ್ನೂರು ರೂಪಾಯಿ ಟಿಕೆಟ್ ನಿಗದಿಪಡಿಸಲಾಗಿದೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಚಿಕ್ಕ ಮಕ್ಕಳಿಗೆ ಟಿಕೆಟ್ ದರದಲ್ಲಿ ರಿಯಾಯಿತಿ ನೀಡಲಾಗಿದೆ ಒಟ್ನಲ್ಲಿ ಉತ್ತರ ಕರ್ನಾಟಕದ ಅತಿ ದೊಡ್ಡ ಥೀಮ್ ಪಾರ್ಕ್ ಬಾಗಲಕೋಟೆ ಜಿಲ್ಲೆಯಲ್ಲಿ ಆರಂಭವಾಗಿದ್ದು ಜಿಲ್ಲೆಗೆ ಹೆಮ್ಮೆಯ ವಿಷಯ ರಣ್ ಟಿವಿ ನ್ಯೂಸ್ ಬಾಗಲಕೋಟೆ ಲಕ್ವಾ ಕಿಡ್ನಿ ಲಿವರ್ ಸಿರೋಸಿಸ್ ಕ್ಯಾನ್ಸರ್ ಥೈರಾಯ್ಡ್ ಮೈಗ್ರೇನ್ ಅತಿಯಾದ ಬೊಜ್ಜು ಶುಗರ್ ಬಿಪಿ ನಶಾ ಮುಕ್ತಿ ಲಿವರ್ ಡಿಸೀಸ್ ಡಿಪ್ರೆಷನ್ ನೋವು ಸಂದು ನೋವು ಬಂಜೆತನ ಚರ್ಮರೋಗ ಯಾವುದೇ ಇರಲಿ ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ ಹೌದು ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ ಪ್ರಕೃತಿ ಆಕ್ಯೂಪ್ರೆಷರ್ ಪಂಚರ್ ಯಜ್ಞ ಚಿಕಿತ್ಸೆ ಶೃಂಗಿ ಚಿಕಿತ್ಸೆ ಅಗ್ನಿಕರ್ಮ ವಾತಮೋಕ್ಷಣ ಯೋಗ ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನು ಪಡೆಯಬಹುದು ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ ಐದು ಏಳು ಹತ್ತು ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ ಇಲ್ಲಿ ಚಿಕಿತ್ಸೆ ಪಡೆಯವರಿಗೆ ಊಟ ವಸತಿ ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್ ಜಗದಾಳ ರಬಕವಿ ಬನಹಟ್ಟಿ ತಾಲೂಕು ಬಾಗಲಕೋಟೆ ಜಿಲ್ಲೆ ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ